ನಂದಿ.
ಗುರುಗಳೇ, ಗುರುಗಳೇ,
ನನಗೆ ತುಂಬಾ ಆಯಾಸ ಆಗಿದೆ, ಸ್ವಲ್ಪ ಕಾಲ ವಿಶ್ರಾಂತಿ ತಗೋತೀನಿ.
ಲೇ, ಗುರುಗಳು ವಾಂತಿ ಮಾಡ್ಕೋತಾರಂತೆ.
ವಾಂತಿ ಅಲ್ವೋ, ವಿಶ್ರಾಂತಿ. ಮಲ್ಕೋತೀನಿ.
ಗುರುಗಳು ಮಲ್ಕೋತಾರೆ. ಚಾಪೆ ಹಾಸ್ರು, ಜಿಮ್ ತಗೊಂಬಂಡ್ರು.
ಏಯ್, ಈ ಕಾಲ್ ನಂದು, ಆ ಕಡೆ ಹೋಗೋ.
ಏಯ್, ನಂದು ಕಣ ಈ ಕಾಲು, ನಾನೇ ಆ ಕಡೆ ಹೋಗ್ಲಿ?
ಈ ಕಾಲು ನಂದು ಒಂದೇ.
ನಿಂದು ಅಂತೆ ಕಾಲು, ಇರು ನಿಂಗ್ ಮಾಡ್ತೀನಿ.
ನಾನು ನೋಡ್ತೀನಿ.
ಟಕ ಟಕ
ಧಿಮ್ ಟಕ
ಟಕ ಟಕ ಟಕ
ಧಿಮ್ ಟಕ ಧಿಮ್ ಟಕ ಧಿಮ್ ಟಕ
ಟಕ ಟಕ ಟಕ ಟಕ ಟಕ ಟಕ
ಧಿಮ್ ಟಕ ಧಿಮ್ ಟಕ ಧಿಮ್ ಟಕ ಧಿಮ್ ಟಕ.
ನನ್ ಕಾಲ್ ತಗೋತ್ಯಾ? ನನ್ ಕಾಲ್ ತಗೋತ್ಯಾ? ನನ್ ಕಾಲ್ ತಗೋತ್ಯಾ?
ನನ್ ಕಾಲ್ ತಗೊಂಡ್ರೆ ನಾನ್ ಬಿಡ್ತೀನಾ? ನನ್ ಕಾಲ್ ತಗೊಂಡ್ರೆ ನಾನ್ ಬಿಡ್ತೀನಾ?
ಲೇ ಲೇ, ಬಿಡ್ರೋ ನನ್ನ, ಬಿಡ್ರೋ.
ನನ್ ಕಾಲು ಬಂಗಾರದ್ದು, ನಿನ್ ಕಾಲು ಹಿತ್ತಾಳೆ.
ನನ್ ಕಾಲು ಯಾಕೋ ನಿನ್ ಮುಟ್ಟೋದು? ನಿನ್ ಕಾಲೇ ಹಿತ್ತಾಳೆ.
ನನ್ ಕಾಲು ಜೋರಾಗಿ ಹೊಡಿತ್ಯಾ? ನಿನ್ ಕಾಲು ಜೋರಾಗಿ ಹೊಡೆದ್ನ?
ನಾನ್ ನಿನ್ ಕಾಲ್ಗೆ ಅಷ್ಟು ಜೋರಾಗಿ ಹೊಡೆದೇನೋ?
ಲೇ ಲೇ, ನಿಮ್ ಸೇವೆ ಸಾಕು, ಬಿಡ್ರೋ ನನ್ ಕಾಲ್ನ.
ನೀವು ಮಲ್ಕೊಳ್ಳಿ ಗುರುಗಳೇ, ಅವ್ರವ್ರ ಜಗಳ ಕಾಯ್ಕೊಂಡ್ರೆ ನಮ್ಗೇನು, ನೀವು ಮಲ್ಕೊಳ್ಳಿ.
ಏಯ್, ಈಗ ನೋಡ್ಕೊಂಡ್ ನಿನ್ ಕಾಲ್ನ.
ನೋಡ್ಕೊ ನಿನ್ ಕಾಲ್ನ. ನನ್ ಕಾಲ್ ತುಂಡು ಮಾಡ್ತೀಯಾ? ನೋಡ್ತಾ ಇರು, ನಿನ್ ಕಾಲ್ನ ಜಜ್ಜಿ ಬಜ್ಜಿ ಮಾಡ್ಬಿಡ್ತೀನಿ.
ನಾನು ನೋಡ್ತೀನಿ ನೀನ್ ಏನ್ ಮಾಡ್ತೀಯ ಅಂತ.
ನಂದಿ ಸೋಮ ಎಲ್ಲಿ?
ಬಂದ್ರು ನೋಡ್ರಿ ಗುರುಗಳೇ.